ಹಾಸನಾಂಬ ದೇವಿಯ ದರ್ಶನಕ್ಕಿಂದು ತುಂಬಾ ಸರಾಗವಾಗಿ ಲೈನ್ ಮುಂದೆ ಸಾಗುತ್ತಿದೆ. ಅಷ್ಟು ಸರಾಗವಾಗಿ ದರ್ಶನ ಕಾರ್ಯಕ್ರಮ ನಡೆಯುತ್ತಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದು ಕಂದಾಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಭೈರೇಗೌಡ ತಿಳಿಸಿದ್ದಾರೆ. ದೇವರ ಹಣದಲ್ಲಿ ನಮ್ಮ ಜೀವನ ಹಾಗೂ ದೇವಾಲಯ ನಡೆಯುವುದು ಬೇಕಿಲ್ಲ. ದೇವಾಲಯ ಸರ್ಕಾರಕ್ಕಲ್ಲ, ಅದು ಜನರಿಗೋಸ್ಕರ. ಹಣ ಆದಾಯ ಬಾರದಿದ್ರೂ ಪರವಾಗಿಲ್ಲ, ಜನರಿಗೆ ಒಳಿತಾದ್ರೆ ಸಾಕು. ಅಧಿಕಾರಿಗಳಿಗೆ ಮೈಯೆಲ್ಲ ಕಣ್ಣಾಗಿ ಕಿವಿಯಾಗಿ ಕೆಲಸ ಮಾಡಬೇಕು ಅಂತ ಸೂಚಿಸಿದ್ದೇನೆ. ಸಮಸ್ಯೆ ಆಗುವುದನ್ನ ಹುಡುಕಿ ಮೊದಲೇ ಬಗೆಹರಿಸಬೇಕು. ಇಲ್ಲಿಯ ತನಕ ಚೆನ್ನಾಗಿ ಆಗಿದೆ, ಮುಂದೆ ಸಮಸ್ಯೆ ಬರಲ್ಲ ಅಂತಲ್ಲ, ಅದಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆಂದು ತಿಳಿಸಿದರು.
ಇಲ್ಲ, ಈಗ ನೋಡಿ, ಈ ವರ್ಷ ಆದಾಯ ಕಡಿಮೆ ಆಗುತ್ತೆ, ಆದಾಯ ಕಡಿಮೆ ಆಗುತ್ತೆ.
ಆಗ್ಲಿ.
ಆದ್ರೆ ಭಕ್ತಾದಿಗಳು ಕೊಡುವ ಟಿಕೆಟ್ ದುಡ್ಡು ಮೇಲೆ ದೇವಸ್ಥಾನ ನಡೆಸುವಂತ ಅವಶ್ಯಕತೆ ದೇವಸ್ಥಾನಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ನಮಗೆ ಸಾರ್ವಜನಿಕರ ಸುಗಮ ಸುಲಲಿತ ದರ್ಶನ ಮುಖ್ಯ, ಆದಾಯ ಅಲ್ಲ. ಬರೋ ಆದಾಯ ಗೌರವದಿಂದ ಸ್ವೀಕಾರ ಮಾಡ್ತೇವೆ, ಆದ್ರೆ ಈ ಆದಾಯದ ಮೇಲೆ ನಾವು ಯಾರು ಕೂಡ ದೇವಸ್ಥಾನನೂ ನಡೆಸ್ಬೇಕಾಗಿಲ್ಲ, ನಮ್ ಜೀವನನೂ ನಡೆಸ್ಬೇಕಾಗಿಲ್ಲ, ಸರ್ಕಾರಕ್ಕೂ ಬೇಕಾಗಿಲ್ಲ. ಬಂದ್ರೆ ನಾವು ಖುಷಿಯಾಗಿ ತಗೋತೇವೆ, ಜನ ರೂಪಾಯಿ ಕೊಟ್ರು ಗೌರವದಿಂದ ತಗೋತೇವೆ. ಆದ್ರೆ ಆ ದುಡ್ಡು ಮೇಲೆ ನಮ್ಗೇನು ಡಿಪೆಂಡೆನ್ಸಿ ಇಲ್ಲ. ನಿಮ್ಗೆ ಲಾಡು ಖರ್ಚು ನಮ್ ಮೇಲೆ ಬಂದ್ರು ಪರವಾಗಿಲ್ಲ, ನಾವು ಕೈಯಿಂದ ಹಾಕೋತೀವಿ, ಇಲ್ಲ ಸರ್ಕಾರದಿಂದ ಕೊಡ್ತೀವಿ, ಏನ್ ತೊಂದ್ರೆ ಇಲ್ಲ. ಎಸ್, ಈಗ ಟಿಕೆಟ್ ಸೇಲ್ಸ್ ಕಮ್ಮಿ ಆಗಿದೆ, ಯಾಕೆಂದ್ರೆ ಫ್ರೀ ದರ್ಶನ ಫಾಸ್ಟ್ ಆಗಿ ಆಗ್ತಾ ಇದೆ, ಫ್ರೀ ದರ್ಶನ ಫಾಸ್ಟ್ ಆಗಿ ಆಗ್ತಾ ಇದೆ. ವಿ ಐ ಪಿ ಪಾಸ್ಗಳು ಕಟ್ಟಾದ್ರೂ ಕೂಡ ನಾವು ಅನ್ಕೊಂಡ್ವಿ ಸಾವಿರ ರೂಪಾಯಿ ಸೇಲ್ಸ್ ಜಾಸ್ತಿ ಆಗುತ್ತೆ, ಮುನ್ನೂರು ರೂಪಾಯಿ ಸೇಲ್ಸ್ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ಅನುಕೂಲಸ್ಥರು ಕೂಡ ಭಕ್ತಿ ಭಾವನೆಯಿಂದ ಧರ್ಮ ದರ್ಶನದಲ್ಲಿ ಬರ್ತಾ ಇದ್ದಾರೆ, ಅನುಕೂಲಸ್ಥರು ಕೂಡ. ಸೊ ಜನಕ್ಕೆ ಒಳ್ಳೇದಾದ್ರೆ ಆದಾಯ ನೂರಕ್ಕೆ ನೂರು ನಿಂತೋದ್ರೂ ಪರವಾಗಿಲ್ಲ, ಜನಕ್ಕೆ ಒಳ್ಳೇದಾಗ್ಲಿ ಸಾಕು. ಈ ಹಾಸನಕ್ಕೆ, ಜಿಲ್ಲೆಗೆ, ಹಾಸನ ನಗರಕ್ಕೆ ಒಳ್ಳೆ ಹೆಸರು ಬರ್ಲಿ ಸಾಕು.
ಕಳೆದ ವರ್ಷದಲ್ಲಿ ಐದರಿಂದ ಆರು ಗಂಟೆಗೆ ಧರ್ಮದರ್ಶನ ಮಾಡಬೇಕಾದ ಪರಿಸ್ಥಿತಿ ಇತ್ತು. ಆದರೆ ಇಂದು ಒಂದರಿಂದ ಒಂದೂವರೆ ಗಂಟೆಗೆ ಸುಗಮವಾಗಿ ಸುಲಲಿತವಾಗಿ ದರ್ಶನ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದರಲ್ಲದೆ, ನಾಡಿನ ವಿವಿಧ ಭಾಗಗಳಿಂದ ಕಲಾವಿದರನ್ನು ಕರೆಸಿ ಅವರಿಗೆ ಪ್ರೋತ್ಸಾಹ ನೀಡುವುದರ ಜೊತೆಗೆ ಭಕ್ತಾದಿಗಳಿಗೆ ಜಾನಪದ ಕಲೆ, ಸುಗಮ ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಸನಾಂಬ ಕಲಾಕ್ಷೇತ್ರ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸುವಂತೆ ತಿಳಿಸಿದರು.
ಹಗಲು ಸಮಯ ಭಕ್ತಿ ಗೀತೆಗಳು, ಭಜನೆ ಹಾಗೂ ಸುಗಮ ಸಂಗೀತವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ನಾಡಿನ ಮೂಲೆ ಮೂಲೆಯಿಂದ ಕಲಾವಿದರನ್ನ ಕರೆಸಿ ಬರುವಂತ ಭಕ್ತಾದಿಗಳಿಗೆ ಸಂಗೀತ, ಸಂಸ್ಕೃತಿ, ನೃತ್ಯ ಇದರ ನೋಡೋದಕ್ಕೆ ಅವಕಾಶವನ್ನ ಮಾಡೋದರ ಜೊತೆಗೆ ಆ, ಕಲಾವಿದರಿಗೂ ಕೂಡ ಪ್ರೋತ್ಸಾಹ ಮತ್ತು ನಾಡಿನ ಮೂಲೆ ಮೂಲೆಯಿಂದ ಕಲಾವಿದರನ್ನ ನಮ್ಮ ಹಾಸನಕ್ಕೆ ಕರೆಸಿ ಅವರಿಗೆ ಇಲ್ಲೂ ಅವಕಾಶ ಕೊಟ್ಟು ಇಲ್ಲಿನ ಜನರಿಗೆ ಕಲಾವಿದರನ್ನ ಪರಿಚಯ ಮಾಡಿಕೊಡೋದು ಮತ್ತು ಕಲಾವಿದರಿಗೆ ಅವಕಾಶ ಕೊಡುವಂತ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನಡೀತಾ ಇದೆ.
ಹಾಸನದ ಸ್ಥಳೀಯರಿಗೆ ನಮ್ಮೂರಿನ ದೇವರ ದರ್ಶನ ಮಾಡಲು ನಮಗೆ ಅವಕಾಶವಿಲ್ಲ ಎನ್ನುವ ಆತಂಕವಿತ್ತು. ಆದರೆ ಇಂದು ಸ್ಥಳೀಯರು ಕೂಡ ಆರಾಮವಾಗಿ ದರ್ಶನ ಮಾಡಿಕೊಂಡು ಹೋಗುತ್ತಿದ್ದಾರೆ. ಗಣ್ಯರಿಗೂ ಸರಾಗವಾಗಿ ದರ್ಶನ ನಡೆಯುತ್ತಿದೆ ಎಂದರಲ್ಲದೆ ಹೊಸ ಬದಲಾವಣೆ ತಂದಾಗ ಆತಂಕವಿತ್ತು. ಆದರೆ ಮೊದಲನೇ ದಿನ ಸರಾಗವಾಗಿ ದರ್ಶನ ಕಾರ್ಯಕ್ರಮ ನಡೆಯಿತು. ಎರಡನೇ ದಿನ ಶನಿವಾರ ಎರಡು ಪಟ್ಟು ಜನ ಬರುತ್ತಾರೆಂಬ ಆತಂಕವಿತ್ತು. ಇಂದು ಎರಡು ಪಟ್ಟು ಜನ ಬಂದಿದ್ದರೂ ಕೂಡ ನಿನ್ನೆಗಿಂತ ವೇಗವಾಗಿ ದರ್ಶನವಾಗಿದೆ, ಯಾವುದೇ ಕೂಡ ವ್ಯತ್ಯಾಸವಾಗಿಲ್ಲ ಎಂದರು.
ಡಬಲ್ ಜನ ಇವತ್ತು ಬಂದಿದ್ದಾರೆ. ನಿನ್ನೆ ಇಷ್ಟೊತ್ತಿಗೆ ಅರವತ್ ಅರವತ್ತೈದು ಸಾವಿರ ಜನ ಬಂದಿದ್ರು, ಇವತ್ತು ತೊಂಬತ್ತೊಂದು ಸಾವಿರ ಜನ ಬಂದಿದ್ದಾರೆ ಇದೇ ಟೈಮಲ್ಲಿ. ಅಷ್ಟು ಜನ ಬಂದ್ರು ಕೂಡ ಇವತ್ತು ನಿನ್ನೆಗಿಂತ ಫಾಸ್ಟ್ ಆಗಿ ದರ್ಶನ ಆಗಿದೆ. ಮತ್ತೆ ಯಾವುದೂ ಕೂಡ ವ್ಯತ್ಯಾಸಗಳು ಇಲ್ಲ.
ಈ ವೇಳೆ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಪೂರ್ಣಿಮಾ ಬಿಆರ್, ಉಪವಿಭಾಗಾಧಿಕಾರಿ ಹಾಗೂ ಹಾಸನಾಂಬ ದೇವಾಲಯದ ಆಡಳಿತಾಧಿಕಾರಿ ಮಾರುತಿ ಮತ್ತಿತರರು ಹಾಜರಿದ್ದರು.